ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್. Jinke mari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೌದು, ಉಗುರು ಸುತ್ತು ಇದೊಂದು ತುಂಬ ಜನರಿಗೆ ಕೈ ಬೆರಳಲ್ಲಿ ಅಥವಾ ಕಾಲಿನ ಬೆರಳಲ್ಲಿ ಖಂಡಿತವಾಗಿಯೂ ಇರ್ತದೆ. ಇದು ನೀವು ಅದಕ್ಕೆ ಮೆಡಿಸಿನ್ ಕೂಡ ಮಾಡಿರ್ಬೋದು. ಅದು ಕೆಲವರಿಗೆ ಕಡಿಮೆ ಆಗ್ಬೋದು, ಇನ್ನು ಕೆಲವರಿಗೆ ಕಡಿಮೆ ಆಗದಿರ್ಬೋದು. ಈ ಕಡಿಮೆ ಆಗದವರು ಚಿಂತೆ ಬಿಡಿ, ನನ್ನ ಹತ್ರ ಒಂದು ಉಗುರು ಸುತ್ತಿಗೆ ಅಂತಲೇ ಪವರ್ಫುಲ್ ಮೆಡಿಸಿನ್ ಇದೆ. ಹಾಗಾದರೆ ಅದು ಯಾವುದಂದರೆ ಇದೇ ನೋಡಿ, ರಿಫೇರ್ ಅಂತ. ಇದ್ರ ಹೆಸರು ಬಂದುಬಿಟ್ಟು ರಿಫೇರ್ ಅಂತ. ಇದು ತುಂಬ ಚೆನ್ನಾಗಿದೆ. ಇದು ಉಗುರು ಸುತ್ತಿಗೆ ಅಂತಲೇ ಮಾಡಿ ಮಾಡಿರುವಂಥ ಪವರ್ಫುಲ್ ಮೆಡಿಸಿನ್ ಇದು. ಅದು ಹೇಗೆ ಹೇಳುದಂದರೆ, ನನ್ನ ಕಾಲಿನ ಬೆರಳಲ್ಲಿ ಕೂಡ ಆಗಿತ್ತು. ನಾನು ಅದನ್ನು ಇದನ್ನು ಯೂಸ್ ಮಾಡಿದ ಮೇಲೆ ಒಂದು ತಿಂಗಳಲ್ಲೇ ಕಡಿಮೆ ಆಯಿತು. ಹಾಗಾದರೆ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಗೊತ್ತಾಗಬೇಕಲ್ವಾ? ವಿಡಿಯೋ ನೋಡ್ಕೊಂಬನ್ನಿ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಸತೀಶ್.
ಸತೀಶ್ ಅಂತನಾ?
ಹಾಂ.
ಸರ್, ನೀವು ಇದು ರಿಫೇರ್ ಆಯಿಲ್ನ ತಗೊಂಡಿದ್ದೀರಲ್ಲ, ಅದು ಉಗುರು ಸುತ್ತಿಗೆ ತಗೊಂಡಿದ್ದಾ?
ಹಾಂ. ಹಾಂ, ಉಗುರು ಸುತ್ತಿಗೆ.
ಉಗುರು ಸುತ್ತಿಗೆ ತಗೊಂಡಿದ್ದು.
ಹಾಂ.
ಇದನ್ನು ನೀವು ಹಾಕಿದ ಮೇಲೆ ಉಗುರು ಸುತ್ತು ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ?
ಕಮ್ಮಿ ಆಗಿದೆ.
ಕಡಿಮೆ ಆಗಿದೆಯಾ?
ಹಾಂ.
ಎಷ್ಟು ಸಮಯ ಆಯ್ತು ನೀವು ತಗೊಂಡಿದ್ದು?
ಎರಡು ತಿಂಗಳು.
ಎರಡು ತಿಂಗಳಿಂದ ಆಯಿತಾ?
ಹಾಂ ಹಾಂ.
ಎರಡು ತಿಂಗಳಿಂದ ಡೈಲಿ ಯೂಸ್ ಮಾಡ್ತಿದ್ದೀರಾ ನೀವು?
ಡೈಲಿ ಯೂಸ್ ಮಾಡ್ತೇನೆ.
ಹೌದಾ?
ಹಾಂ.
ಈಗಾಗಾದರೆ ಎಲ್ಲ ಕಡಿಮೆ ಆಗಿದೆ ಉಗುರು ಸುತ್ತೆಲ್ಲ?
ಕಮ್ಮಿ ಆಗಿದೆ.
ಸ್ವಲ್ಪ ಆದರೂ ಉಂಟಾ, ಕಡಿಮೆ ಆಗಿದೆ ಪೂರ್ತಿ?
ಸ್ವಲ್ಪ ಇದೆ, ಕಮ್ಮಿ ಆಗಿದೆ.
ಹಾಂ, ಸ್ವಲ್ಪ ತುಂಬ ಅದು ಕಡಿಮೆ ಆಗಿದೆ, ಸ್ವಲ್ಪ ಸ್ವಲ್ಪ ಇದೆ ಈಗ.
ಇಲ್ಲ, ಇದೆ, ಈಗಿದೆ.
ಆದರೂ ಡೈಲಿ ಈಗ ಯೂಸ್ ಮಾಡ್ತಿದ್ದೀರಾ ಈಗಲೂ?
ಹಾಂ, ಯೂಸ್ ಮಾಡ್ತೇನೆ.
ಹೌದಾ?
ಹಾಂ.
ಹಾಗಾದರೆ ಇದನ್ನು ಯಾವ ಥರ ಯೂಸ್ ಮಾಡ್ತೀರಾ ನೀವು?
ಮೊದಲು ಬೆರಳನ್ನು ಬಿಸಿ ನೀರಿನಿಂದ ಕಾಲು ತೊಳೆಯಬೇಕು.
ಹಾಂ,
ಆಮೇಲೆ ಒಣಗಿದ ಬಟ್ಟೆಯಲ್ಲಿ, ಬಿಸಿ ಬಟ್ಟೆಯಲ್ಲಿ ಒರೆಸಿ, ಬೆರಳನ್ನು ಒರೆಸಿ, ಆಮೇಲೆ ಎರಡು ಡ್ರಾಪ್ಸ್ ಹಾಕಿ ಮಲಗುವುದು.
ಬೆರಳನ್ನು ಒರೆಸ್ಬೇಕಾ? ಹಾಂ ಹಾಂ, ಆಮೇಲೆ ಇದನ್ನು ಎರಡು ಡ್ರಾಪ್ ಇದನ್ನು ಬೆರಳಿಗೆ ಹಾಕಿ ಮಲಗುದಾ?
ಹಾಕಿ ಮಲಗುವುದು.
ಹಾಂ, ಅಷ್ಟೇ ಅಲ್ಲ?
ಅಷ್ಟೇ.
ಮತ್ತು ಎಲ್ಲರೂ ಯೂಸ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ?
ಎಲ್ಲರೂ ಯೂಸ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹೌದಾ?
ಹಾಂ.
ಸರಿ ಸರ್, ತುಂಬ thanks sir ನಿಮಗೆ. ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ವಿಡಿಯೋ ನೋಡಿದ್ರಿ ಗೊತ್ತಾಯಿತು. ಹಾಗಾದರೆ ಇದರ ಪ್ರೈಸ್ ಎಷ್ಟು ಮತ್ತು ಇದು ಎಲ್ಲಿ ಸಿಗ್ತದೆ ಅಂತ ಗೊತ್ತಾಗಬೇಕಲ್ವಾ? ಇದರ ಪ್ರೈಸ್ ಬಂದುಬಿಟ್ಟು ಬರೀ ನೂರೈವತ್ತು ರೂಪಾಯಿ. ನೂರೈವತ್ತಕ್ಕೆ ಇದು ಮೀಸೋದಲ್ಲಿ ಸಿಗ್ತದೆ. ಹೌದು, ಮೀಸೋದಲ್ಲಿ ನಿಮಗೆ ನೂರೈವತ್ತು ರೂಪಾಯಿಗೆ ಸಿಗ್ತದೆ. ಇದಕ್ಕಿಂತ ಜಾಸ್ತಿ ಇದೆ, ಯಾವುದು ಬೇಕಾದರೂ ನೋಡಿ ತಗೊಳ್ಳಿ, ಬೇಕಾದರೆ ತಗೊಳ್ಳಿ, ಇಲ್ಲದ್ರೆ ಬೇಡ. ಮತ್ತೊಂದೇನೆಂದರೆ, ನಾನು ಇಷ್ಟು ಹೇಳುವಾಗ ಕೆಲವು ಹುಡುಗರು ಹೇಳ್ಬೋದು, ಮುಖ ಚೆನ್ನಾಗಿದ್ರೆ ಸಾಕು, ಕಾಲನ್ನೆಲ್ಲ ಯಾರು ನೋಡ್ತಾರೆ ಅಂತ. ನಾನು ಕೂಡ ಇದೇ ಥರ ಅಂದ್ಕೊಂಡಿದ್ದೆ, ಅದು ತಪ್ಪು. ಯಾಕೆಂದರೆ ಈಗಿನ ಹುಡುಗಿರು ಬರೀ ನಮ್ಮ ಮುಖ ನೋಡಲ್ಲ, ನಮ್ಮ ಕಾಲನ್ನು, ಕಾಲು ಬೆರಳನ್ನು ಕೂಡ ನೋಡೋರಿದ್ದಾರೆ. ಇದು ನನಗಾದ ಅನುಭವ ಇದು.